ಸ್ನೇಹಿತರೆ, ನಾವಿವತ್ತು ಬೆಂಗಳೂರಿನ ಬನ್ನೇರುಘಟ್ಟ ಮುಖ್ಯ ರಸ್ತೆ ನೀವು ನೋಡ್ಬೋದು. ಆ ಕಡೆ ನಮ್ಮ ಲೇಬರ್ ಡಿಪಾರ್ಟ್ಮೆಂಟ್ ಇದೆ. ಹಾಗೇನೆ ಇದು ಸ್ಟ್ರೈಟ್ ಆಗಿ ಹೋದ್ರೆ ಇದು ಬನ್ನೇರುಘಟ್ಟಕ್ಕೆ ಹೋಗ್ತದೆ. ಇಲ್ಲಿ ಡೈರಿ ಸರ್ಕಲ್, ನಮ್ಮ ಹಿಂದೆಗಡೆ ಡೈರಿ ಸರ್ಕಲ್ ಇದೆ. ಈ ರಸ್ತೆಯಲ್ಲಿ ನಿಂತ್ಕೊಂಡಿದೀವಿ. ಇದು ಡೈರಿ ಸರ್ಕಲ್ ನ ಬಸ್ ಸ್ಟಾಪ್. ನೀವೇನ್ ನೋಡ್ತಾ ಇದ್ದೀರಾ ಇಲ್ಲಿ ದೊಡ್ಡದಾಗಿ, ಇದು ಒಂದು ಬೆಂಗಳೂರಿಗೆ ಯಾವ್ದೋ ಕಾಡಿನಿಂದ ತಪ್ಪಿಸ್ಕೊಂಡು ಒಂದು ದೊಡ್ಡ ದೊಡ್ಡ ಹೆಗ್ಗಣಗಳು ಬಂದು ತೋಡಿರೋ ಅಂತ ಹಳ್ಳ ಅಲ್ಲ, ಹಂಗ ಅನ್ಕೋಬೇಡಿ ನೀವು. ಇದನ್ನ ನಾನೇನು ನಿನ್ನೆ ರಾತ್ರಿ ಒಂದು ಲೈವ್ ಮಾಡಿದ್ದೆ. ಲೈವ್ ಮಾಡ್ಬೇಕಾದ್ರೆ ಜಿಯೋ ಕಂಪನಿಯವರು ಅನಧಿಕೃತವಾಗಿ ತೋಡಿದ್ದಂತ ಒಂದು OFC cable ಅಳವಡಿಸಲಿಕ್ಕೆ ತೋಡಿದ್ದಂತ ಒಂದು ಹೊಂಡ ಇದು. ಸುಮಾರು ಆ ಡೈರಿ ಸರ್ಕಲ್ ಏನ್ ಕಾಣ್ತದೆ ಆ ಕಡೆಯಿಂದ ಸುಮಾರು ಅಲ್ಲಿಂದ ಇಲ್ಲಿವರೆಗೆ ಒಂದು 150 ಮೀಟರ್ನಷ್ಟು ಜಾಗವನ್ನ ಇವರು HDD ಯಂತ್ರಗಳನ್ನ ಬಳಸಿ ಇವರು ಒಂದು ತೋಡುವಂತ ಕೆಲಸನ, ಅಂದ್ರೆ ಭೂಮಿಯ ಒಳಗಿನಿಂದ ತೋಡುವಂತ ಕೆಲಸನ ಮಾಡಿದ್ರು. ಈ ಸಂದರ್ಭದಲ್ಲಿ ನಾನು ಸ್ಪಾಟಿಗೆ ಬಂದು ಅವ್ರ ಹತ್ರ ಪರ್ಮಿಷನ್ ಇದೆಯಾ ಇಲ್ವಾ ಅಂತ ಹೇಳಿ ಚೆಕ್ ಮಾಡಿಸಿದಾಗ ಅವ್ರ ಹತ್ರ ಪರ್ಮಿಷನ್ ಇರ್ಲಿಲ್ಲ. ಆ ಕಾರಣಕ್ಕಾಗಿ 112ಗೆ ಕರೆಯನ್ನ ಮಾಡಿ ಸ್ಥಳಕ್ಕೆ ಸುದ್ದಗುಂಟೆಪಾಳ್ಯ ಪೊಲೀಸರು ಸ್ಥಳಕ್ಕೆ ಬಂದು ಅವರನ್ನ ವಿಚಾರಣೆ ಮಾಡುವಂತ ಕೆಲಸನ ಮಾಡಿದ್ರು. ತದನಂತರದಲ್ಲಿ ನೀವು ಅವರ ಬಳಿ ಇದ್ದಂತ ಪರ್ಮಿಷನ್ ಕಾಪಿನ ಚೆಕ್ ಮಾಡಿ, ಪರ್ಮಿಷನ್ ಇತ್ತು ಅಂತ ಹೇಳಿದ್ರೆ ಕೆಲಸ ಮಾಡ್ಲಿಕ್ಕೆ ಅವಕಾಶ ಕೊಡಿ, ಅಥವಾ ಅವ್ರ ಹತ್ರ ಪರ್ಮಿಷನ್ ಇಲ್ಲ ಅಂತ ಹೇಳಿದ್ರೆ ಆ ಸ್ಥಳದಲ್ಲಿ ಆಗ 7 ಜನ ಇರ್ತಾರೆ. ಆ 7 ಜನರ ಮಾಹಿತಿಯನ್ನ ನೀವು ತಗೋಬೇಕು. ನಂತರ ಅವರ ಬಳಿ ಇದ್ದ ಮೊಬೈಲ್ ಅನ್ನ ಅದು ಸಾಕ್ಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಇವರು ಯಾರಿಗೋಸ್ಕರ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿ ಎಲ್ಲಿಂದ ಹುಡ್ಕೋದು ಅಂತ ಹೇಳಿದ್ರೆ ಅದೆಲ್ಲ ಮೊಬೈಲ್ ನಲ್ಲಿ ಇರ್ತದೆ. ಆ ಕಾರಣಕ್ಕಾಗಿ ಆ ಮೊಬೈಲ್ಗಳನ್ನ ಕೂಡ, ಅವ್ರ ಕೈನಲ್ಲಿರೋ ಮೊಬೈಲ್ಗಳನ್ನ ಕೂಡ ನೀವು ಕಲೆಕ್ಟ್ ಮಾಡ್ಕೊಳ್ಳಿ. ಹಾಗೇನೆ ಈ 3 ವಾಹನಗಳಿದ್ವು, ಒಂದು ಯಂತ್ರ ಇತ್ತು, HD ಯಂತ್ರ. ಇದಿಷ್ಟನ್ನು ನೀವು ಕಸ್ಟಡಿಗೆ ತಗೊಳ್ಳಿ. ನಾವು ನಾಳೆ, ಇವತ್ತು ತಡರಾತ್ರಿ ಆಗಿರೋದ್ರಿಂದ ನಾಳೆ ಬಂದು ದೂರನ್ನ ಕೊಡ್ತೀವಿ. ಅಷ್ಟರಲ್ಲಿ ಇವ್ರು ಯಾವ್ದಾದ್ರು ಮಾಹಿತಿಯನ್ನ ಕೊಟ್ರೆ ಅದನ್ನ ಬಿಟ್ಟು ಕಳಿಸುವಂತ ಕೆಲಸನ ಮಾಡಬಹುದು, ಇಲ್ಲವಾದ್ರೆ ನಾವು ಬಂದು ದೂರನ್ನ ಕೊಡ್ತೀವಿ ಅಂತ ಹೇಳಿದ್ವಿ. ಈಗ ನಾವು ಸುದ್ದಗುಂಟೆಪಾಳ್ಯ ಪೊಲೀಸ್ ಸ್ಟೇಷನ್ಗೆ ಹೋಗಿ ನೋಡಿದಾಗ ಅಲ್ಲಿ ಒಂದು ಟ್ರಾಕ್ಟರ್ನ ಮಾತ್ರ ಜಪ್ತಿ ಮಾಡಿ ಸುದ್ದಗುಂಟೆಪಾಳ್ಯ ಪೊಲೀಸ್ ಸ್ಟೇಷನ್ ಅಲ್ಲಿ ನಿಲ್ಸ್ಕೊಂಡಿದ್ದಾರೆ. ರಾತ್ರಿ ಇಲ್ಲೇನು ಹಳ್ಳಗಳನ್ನ ತೋಡಲಾಗಿತ್ತು, ನೀವು ಲೈವ್ ಅಲ್ಲಿ ನೋಡಿದ್ರೆ ದೊಡ್ಡ ಮಟ್ಟದಲ್ಲಿ ಒಬ್ಬ ವ್ಯಕ್ತಿ ಕೆಳಗೆ ನಿಂತ್ಕೋಬಹುದು. ಅವನು ಸಂಪೂರ್ಣವಾಗಿ 2ರಿಂದ 3 ಅಡಿಯಷ್ಟು ಅವನ ದೇಹ ಒಳಗೋಗ್ತದೆ. ಅಷ್ಟು ಹಳ್ಳವನ್ನ ತೋಡಿದ್ರು. ಸೊ ಅಷ್ಟು ಹಳ್ಳನ ಈಗ ಕ್ಲೋಸ್ ಮಾಡ್ಸಿದ್ದಾರೆ. ಮೇ ಬಿ ಇದನ್ನ ಪೊಲೀಸರನ್ನೇ ಸೇಫ್ಟಿ ಗೋಸ್ಕರ, ಜನರಿಗೆ ಏನು ತೊಂದರೆ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಕ್ಲೋಸ್ ಮಾಡಿಸಿರ್ಬೋದು. ಮುಂದಕ್ಕೆ ಇನ್ನೂ ಕೆಲಸ ಮಾಡ್ತಿದ್ರೇನೋ ಬಹುಶಃ, ನಾನು ಬರ್ಲಿಲ್ಲ ಅಂತ ಹೇಳಿದ್ರೆ ಅದನ್ನ ಕೆಲಸನ ಇಲ್ಲಿಗೆ ಸ್ಟಾಪ್ ಮಾಡಿದ್ದಾರೆ. ಅಲ್ಲೊಂದು ಹಳ್ಳ ತೋಡಿದ್ದಾರೆ, ಇಲ್ಲಿ ಏನ್ ನಿನ್ನೆ ಹಳ್ಳ ತೋಡಿದ್ರು ಅಲ್ಲಿ ಮಾತ್ರ 2 ಹಳ್ಳಗಳು ಕಾಣಿಸ್ತಾ ಇದಾವೆ. ಆದ್ರೆ ಇಲ್ಲಿ ನಾವು ಏನು ಹೇಳಿದೀವಿ ಇದನ್ನಷ್ಟನ್ನು ನೀವು ದಯಮಾಡಿ ನೀವು ಏನು ನಿಮ್ಮ ವಶದಲ್ಲಿ ಇರಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಕಂಡದ್ದೇನು ಅಂತ ಹೇಳಿದ್ರೆ, ಈಗ ಸುದ್ದಗುಂಟೆಪಾಳ್ಯ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿ. ಅಲ್ಲಿ ಒಂದು ಟ್ರ್ಯಾಕ್ಟರ್ ಇತ್ತು. ಹಾಗೇನೆ ಆ ಯಾರು 7 ಜನ ಹುಡುಗರಿದ್ರು ಅವರ ಮಾಹಿತಿ ಯಾವುದೇ ರೀತಿಯಾದ ಕಲೆಕ್ಟ್ ಆಗಿರೋ ರೀತಿಯಲ್ಲಿ ಕಂಡು ಬರಲಿಲ್ಲ. ಹಾಗೇನೆ ಅಲ್ಲಿ HD ಯಂತ್ರ ಇರಲಿಲ್ಲ. ಅದ್ರ ಜೊತೆಗೆ ಏನು ಇನ್ನೂ 2 ವಾಹನ, ಒಂದು ಟ್ಯಾಂಕರ್ ಇತ್ತು, ಒಂದು HD ಯಂತ್ರವನ್ನ ಕ್ಯಾರಿ ಮಾಡುವಂತ ಟಾಟಾ ಐಚರ್ ವೆಹಿಕಲ್ ಇತ್ತು, ಇವನು ಕಾಣಿಸ್ತಾ ಇಲ್ಲ. ಸೊ ನಾವು ನಮ್ಮ ದೂರನ್ನ ಕೊಟ್ಟು ಬಂದಿದೀವಿ. ಮುಂದಕ್ಕೆ
ಸ್ನೇಹಿತರೆ ನಮಸ್ಕಾರ. ನಮಗೆ ಈ ಅಧಿಕಾರಿಗಳನ್ನ ಎಷ್ಟು ಯಾವ ಮಟ್ಟದಲ್ಲಿ ಗುಣಗಾನ ಮಾಡಬೇಕು ಅಂತಾನೆ ನಮಗೆ ಒಂಥರ ಕನ್ಫ್ಯೂಷನ್. ಈಗ ನಿನ್ನೆ ತಾನೇ ರೋಲ್ಯಾಂಡ್ ಅವರು ಮಧ್ಯರಾತ್ರಿ ಸಾಧಾರಣ 1:30 ಗಂಟೆಗೆ ಒಬ್ಬರೇ ಬಂದು ಇಂಥ ಅಕ್ರಮಗಳ ಮಾಹಿತಿ ಬಂದಾಗ ಯಾವುದೇ ಭಯ ಇಲ್ಲದೆ ಆತಂಕ ಇಲ್ಲದೆ ಇಲ್ಲಿ ಬಂದು ಲೈವ್ ಮಾಡಿ ಹೋಗಿದ್ದಾರೆ. ಆದ್ರೆ ನಮ್ಮ ಪೊಲೀಸರು ಗಸ್ತು ತಿರುಗ್ತಾ ಇರ್ತಾರೆ, ಅವ್ರ ಹತ್ರ ಹೊಯ್ಸಳ ವಾಹನ ಇರುತ್ತೆ, ಚೀತಾ ವಾಹನ ಇರುತ್ತೆ, ಓಡಾಡ್ತಾ ಇರ್ತಾರೆ. ಅವರಿಗೆ ಇಂಥ ಇದು ಏನ್ ಕಾಣಿಸುತ್ತೆ, ಅವ್ರ ಹತ್ರ ಗನ್ನು ಇರುತ್ತೆ, ಹೌದು ಬರೋರ ಹತ್ರ.
ಗನ್ನು ಕೂಡ ಇರ್ತದೆ, ನಮ್ಮ ಹತ್ರ ಏನೂ ಇಲ್ಲ.
ನಮ್ಮ ಹತ್ರ ಯಾವುದು ಇಕ್ವಿಪ್ಮೆಂಟ್ ಇಲ್ಲ. ಇನ್ನೂ ಹೆಚ್ಚಿಗೆ ಹೇಳ್ಬೇಕು ಅಂದ್ರೆ ಅವರಿಗೆ ಸರ್ಕಾರದಿಂದ ಸಂಬಳ ಇಟ್ಕೊಂಡು ಇದು ಮಾಡಿದ್ದು, ಅವ್ರಿಗೆ 24 ಅವರ್ಸ್ ಡ್ಯೂಟಿ, ನಮಗೆ 24 ಅವರ್ ಡ್ಯೂಟಿನೂ ಇಲ್ಲ. ನಮ್ಮ ಜವಾಬ್ದಾರಿ ಅಂತ ಹಗಲಿರುಳು ಅನ್ನೋದೇ. ನಮ್ಗೆ ಯಾವಾಗ ನೀವು 2 ವರ್ಷ ಹಿಂದೆ ನೋಡಿದ್ರೆ ಕುಮಾರಸ್ವಾಮಿ ಲೇಔಟ್ ಇದ್ರಲ್ಲೂ ಅಷ್ಟೇ ರಾತ್ರಿ 1:30ಗೆ ಹೋಗಿ ನಾವು ಈ ಥರದ್ದೇ ಕಾರ್ಯಾಚರಣೆ ಮಾಡಿದ್ವಿ. ನಿನ್ನೆನೂ ಅಷ್ಟೇ ರೋಲ್ಯಾಂಡ್ ಅವರಿಗೆ ಇಲ್ಲಿ ಇದೇ ಜಾಗದಿಂದ ಯಾರೋ ಮಾಹಿತಿ ಕೊಟ್ಟ ಹಿನ್ನೆಲೆಯಲ್ಲಿ ಅಲ್ಲಿಗೆ ಬಂದು ಈ ಜಾಗಕ್ಕೆ, ಅಲ್ಲಿಗೆ ಅಂದ್ರೆ ಈ ಜಾಗಕ್ಕೆ ಬಂದು ಇದನ್ನ ಫುಲ್ ವಿಡಿಯೋ ಮಾಡಿ ಪೊಲೀಸರನ್ನ ಕರೆಸಿ ಎಲ್ಲ ಅವರಿಗೆ ಇದು ಕೊಟ್ಟಿದ್ದಾರೆ. ಏನು ಇನ್ಪುಟ್ ಅಂತೀವಿ ನಾವು, ಅವ್ರಿಗೆ ಬೇಕಾಗಿದ್ದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದ್ರೆ ನಮ್ಮ ವ್ಯವಸ್ಥೆ ಯಾವ ತರ ವರ್ಕ್ ಆಗ್ತಾ ಇದೆ ಅಂದ್ರೆ ಪೊಲೀಸರು ಇವರೆಲ್ಲ ಯಾರಿಗೆ ಕೆಲಸ ಮಾಡ್ತಾ ಇದ್ದಾರೆ, ಅಧಿಕಾರಿಗಳು, ಎಲ್ಲ ಸರ್ಕಾರಿ ಅಧಿಕಾರಿಗಳು ನಾವು ಹೇಳ್ತಾ ಇದೀವಿ, ಅದ್ರಲ್ಲಿ ಪೊಲೀಸರು ಸೇರ್ಕೋತಾರೆ. ಈಗ ಇಲ್ಲಿ ನಮ್ಮ ಇದರಲ್ಲಿ 4 ವೆಹಿಕಲ್ಗಳು ನಾವು ಮೆನ್ಷನ್ ಮಾಡಿದೀವಿ. ಇಲ್ಲಿ ಒಂದು ಟ್ರ್ಯಾಕ್ಟರು, ಒಂದು ಈಚರ್ ವೆಹಿಕಲ್, ಆದ್ರೆ ಇದು ಇಟ್ಕೊಂಡ್ ಬಳಕೆ
ತೋರಿಸಿ ಒಂದ್ಸಲಿ ತೋರಿಸಿ, ಒಂದೊಂದೇ ಒಂದೊಂದೇ ಕ್ಯಾಮ್ರಾದಲ್ಲಿ ತೋರಿಸಿ.
ಲೈಟ್ ಬೀಳುತ್ತೆ. ಒಂದು ನೀರಿನ ಟ್ಯಾಂಕರು, ಒಂದು ಈಚರ್ ವೆಹಿಕಲ್, ಒಂದು ಟ್ರ್ಯಾಕ್ಟರು, ಆಮೇಲೆ ಇನ್ನೊಂದು ಏನು ಸರ್ ಇದೆ STD machine, ಅಂದ್ರೆ ಈ ಡಿಗ್ ಮಾಡಕ್ಕೊಂದು, ಹೌದು, ಹಾರಿಜಾಂಟಲ್ ಡ್ರಿಲ್ಲಿಂಗ್ ಡಿವೈಸ್ ಅಂತ ಅದನ್ನ ಬಳಸಿದ್ದಾರೆ.
ಹಾರಿಜಾಂಟಲ್ ಡ್ರಿಲ್ಲಿಂಗ್ ಡಿವೈಸ್.
ಎಲ್ಲ ಸೇರಿಸಿದ್ರೆ ಸಾಧಾರಣ 2 ಕೋಟಿ ಅಲ್ಲ, ಸೆಕೆಂಡ್ ಹ್ಯಾಂಡ್ ಆದ್ರೂ ಓಕೆ, ಅಬೌಟ್ 1.25 ಕೋಟಿ ಎಕ್ವಿಪ್ಮೆಂಟ್ಸ್ ಅನ್ನ ಇಟ್ಕೊಂಡು ಇವರು.
ವಾಯ್ಸ್ ಕೇಳ್ತಾರೆ.
ಹತ್ರ ಬನ್ನಿ, ಹೇಳ್ಸಿ.
ಬಸ್ ಬರ್ತಾ ಇದೆ, ದಾರಿ ಒಳಗಡೆ ಬನ್ನಿ, ಒಳಗಡೆ ಬನ್ನಿ.
ಹೌದು, ಬಸ್ ಸ್ಟಾಪ್ ಇದೆ, ಬನ್ನಿ ಈ ಕಡೆ. ಆಲ್ಮೋಸ್ಟ್ 1.25 ಕೋಟಿ ಈಗ ನಮ್ಮ ಮಾರ್ಕೆಟ್ ವ್ಯಾಲ್ಯೂ ತಗೊಂಡು ಅಂತ ಅಷ್ಟು ಇಕ್ವಿಪ್ಮೆಂಟ್ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ರು. ಪ್ಲಸ್ 7 ಜನ ಕೆಲಸ ಮಾಡ್ತಾ ಇದ್ರು. ಪೊಲೀಸರು ಏನ್ ಮಾಡ್ಬೇಕಿತ್ತು, ಅಷ್ಟು ವಾಹನಗಳನ್ನ ಅಲ್ಲಿ ಹೋಗಿ ನಿಲ್ಲಿಸ್ಬೇಕಿತ್ತು. ಸೀಸ್ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ದೂರು ಕೊಟ್ಟವ್ರು ಯಾರು ಇರ್ಲಿಲ್ಲ. ಮಧ್ಯರಾತ್ರಿಯಲ್ಲಿ ಯಾರು ದೂರು ಕೊಡಲ್ಲ. ನಮ್ಗೆ ಒಂದು ಆಶ್ಚರ್ಯ ಆಗೋದು ಏನಂದ್ರೆ, ಈ ವಿಚಾರದಲ್ಲಿ ಅಧಿಕಾರಿಗಳಿಗೆ, ಪರ್ಟಿಕ್ಯುಲರ್ಲಿ BBMP ಅಧಿಕಾರಿಗಳನ್ನ ನಾವು ನೋಡಿದ್ವಿ. ಅವ್ರಿಗೆ ರಜಾ ದಿನ ಬಂದ್ರೆ, ಭಾನುವಾರ, ಸೆಕೆಂಡ್ ಸ್ಯಾಟರ್ಡೆ, ಫೋರ್ತ್ ಸ್ಯಾಟರ್ಡೆ ಬಂದ್ರೆ ಹಾಯಾಗಿ ಮಲ್ಕೋತಾರೆ. ರೋಡಲ್ಲಿ ಏನ್ ಬೇಕಾದ್ರೂ ನಡೀಲಿ, ಅವ್ರಿಗೆ ಯಾವ ಸಂಬಂಧನೂ ಇಲ್ಲದೆ ಅವ್ರನ್ನ ಮಾಡ್ತಾರೆ. ನೆಕ್ಸ್ಟ್ ಏನಾದ್ರೂ ನಾವು ಪ್ರಶ್ನೆ ಮಾಡಿದ್ರೆ ಬನ್ನಿ ಬನ್ನಿ ಆ ಕಡೆ ಏನಾದ್ರೂ ಕೇಳಿದ್ರೆ ನೀವು ಆಫೀಸಿಗೆ ಬನ್ನಿ ಅಂತಾರೆ. ನಾವು ಮತ್ತೆ ಮತ್ತೆ ಅದೇ ಹೇಳ್ತಾ ಇದೀವಿ, you are paid for it. ನಿಮ್ಗೆ ಸಂಬಳ ಕೊಡುತ್ತೆ, ನಮ್ಗೆ ನಮ್ಮ ರಿಸೋರ್ಸಸ್ ಬಳಸ್ಕೊಂಡು ವಾಹನ ಇರ್ಬೋದು, ವಾಹನಕ್ಕೆ ಪೆಟ್ರೋಲ್ ನಾವೇ ಹಾಕ್ಸ್ಬೇಕು, ನಮ್ಮ ವಾಹನನೇ ಬಳಸ್ಬೇಕು, ನಾವು ಕಚೇರಿಗೆ ಕೆಲಸಕ್ಕೆ ಹೋಗ್ತಾ ಇದ್ರೆ ಪರ್ಮಿಷನ್ ತಗೋಬೇಕು, ಎಲ್ಲ ನಮ್ಮ ರಿಸೋರ್ಸಸ್ ತಗೊಂಡು ನಾವು ಬರಬೇಕು. ಆದ್ರೆ ನಿಮ್ಗೆ ಸರ್ಕಾರ ಎಲ್ಲ ಸೌಲಭ್ಯ ಕೊಡುತ್ತೆ, ಅದು ಬಿಟ್ಟು ನೀವುಗಳು ಎಷ್ಟೋ ಸೌಕರ್ಯಗಳನ್ನ ಇಲ್ಲದೆ ಇದ್ರೂ ಅದನ್ನ ಬಳಸ್ಕೋತಾ ಇದ್ದೀರಾ. ಅದ್ರ ಬಗ್ಗೆನೂ ನಾವು ನಿರಂತರವಾಗಿ ಮಾಹಿತಿಗಳನ್ನ ಮತ್ತೆ ಈ ಕಾರ್ಯಾಚರಣೆಗಳನ್ನ ಮಾಡ್ತಾನೆ ಇದ್ದೀವಿ. ನಾವು ಹೇಳೋದು ಇಷ್ಟೇನೆ, ಈಗ ಪೊಲೀಸರ ಜವಾಬ್ದಾರಿ ಏನಿರುತ್ತೆ, ಟ್ರಾಫಿಕ್ ಅವರು ಫಾರ್ ಎಕ್ಸಾಂಪಲ್ ಇಲ್ಲಿ ದೊಡ್ಡ ದೊಡ್ಡ ಮೆಷಿನ್ ಇಟ್ಕೊಂಡು ಇದು ಮಾಡಿದ್ರೆ ಟ್ರಾಫಿಕ್ ಮೂವ್ಮೆಂಟ್ ಕಷ್ಟ ಆಗುತ್ತೆ. ಇದು one of the busiest road ಬೆಂಗಳೂರಲ್ಲಿ. ಈವನ್ ಇಲ್ಲಿ ಮಧ್ಯಾಹ್ನ ಟ್ರಾಫಿಕ್ ಕಡಿಮೆ, ರಾತ್ರಿ ಮತ್ತೆ ಮಿಡ್ ನೈಟ್ ಅಲ್ಲಿ ಕಡಿಮೆ ಅನ್ನೋ ಪ್ರಶ್ನೆನೇ ಬರಲ್ಲ. ಇದು ಬಿಸಿಯೆಸ್ಟ್ ರೂಟು. ಯಾಕಂದ್ರೆ ಇದು IT ಇದು ಬಂದವರು ಎಲ್ಲ ಮನೆಗಳನ್ನ ಈ ಕಡೆ ಮಾಡ್ಕೊಂಡಿದ್ದಾರೆ. ಅವರಿಗೆ ಟ್ರಾಫಿಕ್ ಬ್ಲಾಕ್ ಆಗೋದ್ರಿಂದ ಅವ್ರು ಕ್ರಮ ತಗೋಬೇಕಿತ್ತು ಆಕ್ಚುಲಿ. ಆದ್ರೆ ಅಲ್ಲಿ ವೆಹಿಕಲ್ಗಳು ಓಡಾಡ್ತವೆ, ಯಾರು ಪೊಲೀಸರಂದ್ರೆ ವೆಹಿಕಲ್ ಓಡಾಡುತ್ತೆ, ಆದ್ರೆ ಇದ್ರ ಬಗ್ಗೆ ಅವರು ಕ್ರಮ ತಗೊಳಲ್ಲ. ಸೊ ನಾವು ಹೇಳ್ತಾ ಇರೋದಿಷ್ಟೇ, ನೀವು ಪ್ರೋ ಆಕ್ಟಿವ್ ವ್ಯವಸ್ಥೆ ಹೇಗಿರ್ಬೇಕು ಅಂದ್ರೆ, ಒಂದು ದೂರು ಬಂದಾಗ ಅದನ್ನ ನೀವು ನಿಮ್ಗೆ ದೂರ ಬಂದ ಮೇಲೆ ಆದ್ರೂ ಸರಿಯಾಗಿ ಕೆಲಸ ಮಾಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಈಗ ರೋಲ್ಯಾಂಡ್ ಅವ್ರು ಸ್ವಲ್ಪ ಕಂಟಿನ್ಯೂ ಮಾಡ್ತಾರೆ ಇದನ್ನ.
ಈಗ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ನಾವು ಸುದ್ದಗುಂಟೆಪಾಳ್ಯ ಪೊಲೀಸ್ ಸ್ಟೇಷನ್ಗೆ ಹೋದಾಗ ನಮ್ಮ ದೂರನ್ನ ಸ್ಪೆಸಿಫಿಕ್ ಆಗಿ IPC ಕಲಂ 420 ಅಂದ್ರೆ 420 ಅಡಿಯಲ್ಲಿ, ಯಾಕಂತ ಹೇಳಿದ್ರೆ ಇವರು ಸರ್ಕಾರಕ್ಕೆ ತೆರಿಗೆ ಪಾವತಿಸದೆ ವಂಚಿಸಿದಾಗ, ಅಂದ್ರೆ ಅದು ದುಡ್ಡು ಕಟ್ಟದಿರೋ ಈ ತರ ಕೆಲಸಗಳು ಮಾಡ್ತಾ ಇರ್ಬೇಕಾದ್ರೆ ಅದು IPC 420, IPC ಕಲಂ 420 ಅಡಿಯಲ್ಲಿ ಬರ್ತದೆ. ಹಾಗಾಗಿ 420 ಅಡಿ. ಹಾಗೇನೆ PDPP Act, Prevention of Damage to the Public Property Act ಅಡಿನಲ್ಲಿ ಕಲಂ 3ರ ಅಡಿನಲ್ಲಿ ದೂರು ದಾಖಲಿಸ್ಕೊಳ್ಳಿ ಅಂತ ಹೇಳಿ ಕ್ಲಿಯರ್ ಆಗಿ ಸುದ್ದಗುಂಟೆಪಾಳ್ಯ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರನ್ನ ಕೊಟ್ಟಿದ್ವಿ. ಆದ್ರೆ ಅಲ್ಲಿ ನಮಗೆ ನಮ್ಮ ಕಂಪ್ಲೇಂಟ್ಗೆ ಏನ್ ಮಾಡೋದು, ಸಾಹೇಬ್ರು ಇಲ್ಲ ಅಂತ ಹೇಳ್ಬಿಟ್ಟು ಸಾಹೇಬ್ರು ಯಾವ್ದಾದ್ರು ಎಕ್ಸಾಮ್ ಡ್ಯೂಟಿಗೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ರಿಸೀವ್ ಮಾಡ್ಕೊಂಡು ನಿಮ್ಗೆ NCR ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಆ ಕಾರಣಕ್ಕಾಗಿ ದಯವಿಟ್ಟು ಕಾನೂನಲ್ಲಿ ಇರ್ತಕ್ಕಂಥ ಏನು ನಿಮಗೆ ಅವಕಾಶ ಇದೆ ಅದನ್ನ ಮಾತ್ರ ಮಾಡಿ, ತಪ್ಪುಗಳನ್ನ ಮಾಡಬೇಡಿ. ಯಾಕಂತ ಹೇಳಿದ್ರೆ NCR ಮಾಡಿದ್ರೆ ಇದು ನೋಡಿ ಕಾಗ್ನಿಸಬಲ್ ಅಫೆನ್ಸ್ ಇರ್ತದೆ, ಇದನ್ನು FIR ಮಾಡ್ಬೇಕಾಗ್ತದೆ. FIR ಮಾಡ್ಬೇಕಾಗಿರುವಂತ ಒಂದು ಕಂಪ್ಲೇಂಟ್ ಅನ್ನ ನೀವು NCR ಮಾಡ್ತೋ ಅಂತ ಹೇಳಿದ್ರೆ ಅಲ್ಲೇ ಒಂದು ತಪ್ಪನ್ನ ಮಾಡಿ ಕಡೆಗೆ ಅದು ನಾಳೆ ದಿವಸ ಕೋರ್ಟಿಗೆ ಹೋದಾಗ ಕೋರ್ಟ್ ನಲ್ಲಿ ಡಿಫೆನ್ಸ್ಗೆ ಹೆಲ್ಪ್ ಆಗ್ತದೆ. ನೀವು FIR ಮಾಡ್ಬೇಕಾಗಿತ್ತು, ಇದನ್ನ NCR ಮಾಡಿದ್ರಿ ಅಂತ ಹೇಳಿ ಆಪೋಸಿಟ್ ಅಡ್ವೊಕೇಟ್ ಬಂದು ಪ್ರಶ್ನೆಯನ್ನ ಮಾಡಿದಾಗ ಅಲ್ಲಿ ಕೇಸು ಸ್ವಲ್ಪ ಕೇಸಿಗೆ ಹೊಡೆತ ಬೀಳ್ತಾ ಬರ್ತದೆ. ಈ ತರ ತಪ್ಪುಗಳನ್ನ ನಮ್ಮ ಪೊಲೀಸರು ಮಾಡ್ತಾ ಇದ್ದಾರೆ. ಹಾಗಾಗಿ Bengaluru city police commissioner Dayanand ಅವ್ರ ಬಗ್ಗೆ ನಾವು ಸಾಕಷ್ಟು ಕೇಳಿದೀವಿ, ಅವರ ಕೆಲಸಗಳು ಕೂಡ ನಾವು ಕೇಳ್ತಾನೆ ಇದೀವಿ. ಅವ್ರ ಬಗ್ಗೆ ನಮ್ಮ ಎಲ್ಲ ಒಂದ್ ಕಡೆ ನಮಗೂ ಕೂಡ ಒಂದು ಒಳ್ಳೆ ಅಭಿಪ್ರಾಯ ಇದೆ, ಅವರು ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ನಿಮ್ ಗಮನಕ್ಕಿರ್ಲಿ ಸರ್. ನಾವು ಸ್ಟೇಷನ್ಗಳಲ್ಲಿ, ಪೊಲೀಸ್ ಸ್ಟೇಷನ್ಗಳಲ್ಲಿ ಹೋದಾಗ ಅಬ್ಸರ್ವ್ ಮಾಡ್ತಾ ಇರೋದೇನು ಅಂತ ಹೇಳಿದ್ರೆ, ಸಾರ್ವಜನಿಕರ ದೂರನ್ನ ಅಕಸ್ಮಾತ್ ಠಾಣೆಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಇಲ್ಲ ಅಂತ ಹೇಳಿದ್ರೆ ಸಾಹೇಬ್ರು ಇಲ್ಲ, ದಯವಿಟ್ಟು ಆಮೇಲೆ ಬನ್ನಿ ಅನ್ನೋ ಕೆಲಸನ ಸಬ್ ಇನ್ಸ್ಪೆಕ್ಟರ್ಗಳು, ASI ಅವರು ಮಾಡ್ತಾ ಇದ್ದಾರೆ. ಕಾನೂನಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಅಕಸ್ಮಾತ್ ಟ್ರಿಪಲ್ ಸ್ಟಾರ್ ಇಲ್ಲ ಅಂತ ಹೇಳಿದ್ರೆ ಡಬಲ್ ಸ್ಟಾರ್ ಆ ಸ್ಟೇಷನ್ SHO ಹಾಕ್ತಾರೆ. ಅಕಸ್ಮಾತ್ ಅವರು ಇಲ್ಲ ಅಂತ ಹೇಳಿದ್ರೆ ASI ಆ ಸ್ಟೇಷನ್ SHO ಹಾಕ್ತಾರೆ. ಇದನ್ನ ಎಷ್ಟೋ ಸ್ಟೇಷನ್ಗಳಲ್ಲಿ ಅವ್ರಿಗೆ ಗೊತ್ತಿಲ್ಲ ಅನ್ಸ್ತದೋ ಇಲ್ಲ ಟ್ರೈನಿಂಗ್ ಅಲ್ಲಿ ಹೇಳ್ಕೊಡ್ತಾ ಇಲ್ವೋ ಗೊತ್ತಿಲ್ಲ ನಮಗೆ. ಯಾವುದೇ ಠಾಣೆಯಲ್ಲಿ ಹೋದ್ರು ಸರ್ಕಲ್ ಇನ್ಸ್ಪೆಕ್ಟರ್ ಇಲ್ಲ ಅಂತ ಹೇಳಿದ್ರೆ ಸಾಹೇಬ್ರು ಇಲ್ಲ, ದೂರ್ ಈಗ ತಗೊಳಕ್ಕಾಗಲ್ಲ, ಆಮೇಲೆ ಬನ್ನಿ ಅಂತ ಹೇಳ್ತಾರೆ. ಕಡೆಗೆ ನಾವು NCR ಮಾಡ್ತೀವಿ ಅಂತ ಹೇಳಿದ್ರು ನಾವು ದಯವಿಟ್ಟು ಮಾಡಕ್ ಹೋಗ್ಬೇಡಿ, ನಮ್ಗೆ ಬೇಕಾದ್ರೆ ಅಕ್ನಾಲಜ್ಮೆಂಟ್ ಹಾಕೊಂಡು ಕೊಡಿ, ನೀವು ರಿಸೀವ್ ಮಾಡ್ಕೊಳ್ಳಿ, ಒಂದು ಪ್ರಿಲಿಮಿನರಿ ಎನ್ಕ್ವೈರಿ ಬೇಕಾದ್ರೆ ಕಂಡಕ್ಟ್ ಮಾಡಿ, ನೀವು ಒಂದು 2 ದಿವಸ ಟೈಮ್ ತಗೊಳ್ಳಿ. ತದನಂತರದಲ್ಲಿ BBMP ಅವರಿಗೆ ಒಂದು ನೋಟಿಸ್ ಅನ್ನ ಕಳಿಸ್ಬಿಟ್ಟು ಅವ್ರನ್ನ ಕರ್ಸ್ಕೊಂಡು ಇವ್ರು ಮಾಡಿರೋದು ತಪ್ಪಾ ಸರಿನಾ ಅಂತ ಕೇಳಿ, ಪರ್ಮಿಷನ್ ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು FIR ಮಾಡಿ ಅಂತ ಹೇಳಿ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡ್ ಬಂದಿದೀವಿ. ಸೊ ನಮ್ಮ ವ್ಯವಸ್ಥೆನಲ್ಲಿ ನಿಜವಾಗ್ಲೂ ಕಾನೂನಲ್ಲಿ ಏನು ಅವಕಾಶ ಇದೆ ಅದನ್ನ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಸಾಕಷ್ಟು ಕಷ್ಟ ಇದೆ. ಯಾಕಂತ ಹೇಳಿದ್ರೆ ನಾವು ಇಷ್ಟು ಹೋರಾಟಗಳನ್ನ ಮಾಡ್ತಾ ಇರ್ಬೇಕಾದ್ರೆ ನಮ್ಗೆ ಇಷ್ಟೊಂದು ಕಷ್ಟ ಆಗ್ಬೇಕಾದ್ರೆ, ಇನ್ನು ಸಾಮಾನ್ಯ ಜನರು ಹೋಗಿ ತಮ್ಮ ದೂರುಗಳನ್ನ ಸ್ಟೇಷನ್ ಅಲ್ಲಿ ಹೇಳ್ಕೋಬೇಕು ಅಂತ ಹೇಳಿದ್ರೆ ಅವರ ಕಷ್ಟ ನಮ್ಗೆ ನಿಜವಾಗ್ಲೂ ಹೇಳಕ್ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಈ ಒಂದು ವ್ಯವಸ್ಥೆನ ಈ ತರ ಬೆಳೆಸ್ಕೊ ಬರ್ತಾ ಇರೋದು ನಮ್ಮ ರಾಜಕೀಯ ನಾಯಕರು. ಯಾಕಂತ ಹೇಳಿದ್ರೆ ನೀವು ಎಲ್ಲ ಕರೆಕ್ಟ್ ಆಗಿ ಕೊಟ್ಬಿಟ್ರೆ, ಇವಾಗ ಒಂದು ಪೊಲೀಸ್ ಸ್ಟೇಷನ್ ಹೋದಾಗ ನಿಮ್ಮ ದೂರನ್ನು ಬಾಪ ಏನಾಯ್ತು ಕುತ್ಕೋ ಅಂತ ಹೇಳ್ಬಿಟ್ಟು, ನೀರ್ ಕುಡಿಯಪ್ಪ ಅಂತ ಹೇಳ್ಬಿಟ್ಟು ನಿಮ್ಮ ದೂರನ್ನ ತಾನಾಗೆ ತಗೊಂಡು ನಿಮ್ಗೆ ಪೊಲೀಸರು ಅನುಕೂಲ ಮಾಡ್ಕೊಟ್ಬಿಟ್ರೆ ನೀವೆಲ್ಲ ಯಾಕೆ ರಾಜಕೀಯ ನಾಯಕರ ಮನೆ ಬಾಗ್ಲ ಹತ್ರ ಹೋಗ್ಬಿಟ್ಟು ಅಣ್ಣ ಅಣ್ಣ ಬಾ ಅಣ್ಣ ನಂಗೆ ಕಷ್ಟ ಆಗ್ತಾ ಇದೆ ಅಂತ ಕೂಗಕ್ ಹೋಗ್ತೀರಾ? ಇವತ್ತಿನ ರಾಜಕೀಯ ವ್ಯವಸ್ಥೆ ಹಿಂಗೇನೆ ಇರೋದು. ನಿಮ್ಗೆ ಏನೇನು ಸೌಲಭ್ಯಗಳು ಸಿಗ್ಬೇಕೋ ನಿಜವಾಗ್ಲೂ ನಿಮ್ಗೆ ಸಿಗ್ಬೇಕಾಗಿರೋದು ಅನ್ನ ಅಲ್ಲ, ಫ್ರೀ ಅಕ್ಕಿ ಅಲ್ಲ, ನಿಮ್ಗೆ ಸಿಗ್ಬೇಕಾಗಿರೋದು ವ್ಯವಸ್ಥೆನಲ್ಲಿ ಬದಲಾವಣೆ.
ವ್ಯವಸ್ಥೆ.
ಎಲ್ಲರೂ ಅನ್ಕೋಬಿಟ್ಟಿದ್ದಾರೆ ನಮ್ಗೆ ವ್ಯವಸ್ಥೆನಲ್ಲಿ ಬದಲಾವಣೆ ಸಿಕ್ಕರೆ ಏನಾಗ್ತದೆ, ನೀನು ದುಡ್ಕೊಂಡು ತಿನ್ಬಹುದು ಆರಾಮಾಗಿ, ನಿನ್ನ ದುಡ್ಡು ನಿನ್ ಕೈಗೆ ಬಂದ್ ಸೇರ್ತದೆ, ಯಾವೊಂದು ಪಾಕೆಟ್ಗೆ ಜೋಬಿಗೆ ಹೋಗಲ್ಲ. ಆಯ್ತಾ ನೋಡಿ, ಇದೆಲ್ಲ ನಮ್ಮ ದುಡ್ಡಲ್ವಾ ಇದೆಲ್ಲ.
ಸಾವಿರಾರು ಕೋಟಿ ಹಿಂದಿನ ಬಿಜೆಪಿ ಸರ್ಕಾರ ಈ 2 ವರ್ಷದಲ್ಲಿ ಏನೋ ಕಾಂಗ್ರೆಸ್ ಸರ್ಕಾರ ಬರೋದಕ್ಕಿಂತ ಮುಂಚೆ ಈ ರಸ್ತೆಗಳನ್ನ ಮಾಡ್ಲಿಕ್ಕೆ ಖರ್ಚು ಮಾಡಿರುವಂತ ಮೊತ್ತ ಎಷ್ಟು ಗೊತ್ತಾ? ಟೋಟಲ್ ಮೊತ್ತ 14,000 ಕೋಟಿ. 14,000 ಕೋಟಿ ಬರೀ ಬೆಂಗಳೂರಿಗೆ ಖರ್ಚು ಮಾಡಿರತಕ್ಕಂತ ಒಂದು ಮೊತ್ತ. ಏನು ರಸ್ತೆ ಮಾಡ್ಲಿಕ್ಕೆ, ಫುಟ್ಪಾತ್ ಮಾಡ್ಲಿಕ್ಕೆ ಇವ್ರು ಬಳಸಿರುವಂತ ಮೊತ್ತ. ಕಾಂಗ್ರೆಸ್ನವರು ಏನು ಅಪ್ಪ ಹೇಳ್ಕೊ ಬಂದಿದ್ದು, ಅಯ್ಯೋ 40% ಕಮಿಷನ್, 40% ಕಮಿಷನ್. ಸ್ವಾಮಿ, 40% ಕಮಿಷನ್ ಹಾಳಾಗೋಗ್ಲಿ. ಆ 40% ಕಮಿಷನ್ ಹೇಳ್ಕೊಂಡು ನೀವು ಸರ್ಕಾರಕ್ಕೆ ಬಂದ್ರಿ. ಇವತ್ತು ಈ ಅರೆ ಬರೆ ವ್ಯವಸ್ಥೆನ ಏನು ಬಿಜೆಪಿಯವರು ಕ್ರಿಯೇಟ್ ಮಾಡಿ ಇಟ್ಟಿದ್ದಾರೆ, ನೀವೇ ಹೇಳ್ದಂಗೆ ಎಲ್ಲ ಕಳಪೆ ಕಾಮಗಾರಿ ಮಾಡಿದ್ದಾರೆ, ಅದ್ರ ಮೇಲೆ ತನಿಖೆನೂ ಮಾಡಿಸ್ಲಿಲ್ಲ ನೀವು. ಒಂದಷ್ಟು ಜನ ಕಮೆಂಟ್ಗಳಾಗ್ತಾರೆ, ಕಾಂಗ್ರೆಸ್ ಸರ್ಕಾರ ಬಂದಿರೋದಕ್ಕೆ ಇಷ್ಟೊಂದೆಲ್ಲ ಮಾತಾಡ್ತಾ ಇದಾರೆ ಇವರು, ಬಿಜೆಪಿ ಇರ್ಬೇಕಾದ್ರೆ ಯಾವನ್ನೂ ಮಾತಾಡಿಲ್ಲ ಅಂದ್ಬಿಟ್ಟು. ಆ ಅಯೋಗ್ಯರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಾವು ಬಿಜೆಪಿ ಅವ್ರು ಇರ್ಬೇಕಾದ್ರೆ ಇದಕ್ಕಿಂತ ಜಾಸ್ತಿ ಮಾಡಿದೀವಿ. ಇವತ್ತು ಯಾವನೋ ಬಿಜೆಪಿದು ಎಂಜಲ್ ಕಾಸ್ಟ್ ತಿಂತಾರೋ ನಮ್ಮ ಬಗ್ಗೆ ಕಮೆಂಟ್ ಮಾಡ್ತಾನೆ. ಕಾಂಗ್ರೆಸ್ ಸರ್ಕಾರ ಇರೋದಕ್ಕೆ, ಸಾರಿ, ಕಾಂಗ್ರೆಸ್ ಎಂಜಲ್ ಕಾಸ್ಟ್ ತಿಂತಾ ಇರೋ ಒಬ್ಬ ಅಯೋಗ್ಯ ನನಗೆ ಕಮೆಂಟ್ ಮಾಡ್ತಾನೆ, ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಿರೋದಕ್ಕೆ ನೀನು ಈ ತರ ಬಂದು ಮಾತಾಡ್ತಾ ಇದೀಯ, ಬಿಜೆಪಿ ಗೌರ್ಮೆಂಟ್ ಇರ್ಬೇಕಾದ್ರೆ ಮಾತಾಡ್ಲಿಲ್ಲ ಅಂತ ಹೇಳ್ಬಿಟ್ಟು. ಡಬಲ್ ರೋಡ್ ನಲ್ಲಿ ಒಂದು ದೊಡ್ಡ ಮೋರಿ, ಏನೋ ಯಡಿಯೂರಪ್ಪನ ದೊಡ್ಡ ಪ್ರಾಜೆಕ್ಟ್, ಬೋಟ್ ಬಿಡ್ತಾರಂತೆ ಯಡಿಯೂರಪ್ಪ ಮೋರಿಯಲ್ಲಿ. ಖರ್ಚು ಮಾಡಿದ ಎಷ್ಟು ಗೊತ್ತಾ? 2,000 ಕೋಟಿ. ಅದ್ರ ಬಗ್ಗೆ ಯಾರು ಮಾತಾಡಿದ್ರು, ಯಾವ ಮಾಧ್ಯಮದವ್ರು ಮಾತಾಡಿದ್ರು? ಹೋದ್ರಲ್ಲಿ ಅಯೋಗ್ಯ ನೀನ್ ಮಾತಾಡ್ದ ಬಂದು ಅವತ್ತು ಕಾಂಗ್ರೆಸ್ ಗೌರ್ಮೆಂಟ್ ವಿರುದ್ಧ, ಬಿಜೆಪಿ ಗೌರ್ಮೆಂಟ್ ವಿರುದ್ಧ ಯಾವನ ಅಯೋಗ್ಯ ನನ್ನ ಬಗ್ಗೆ ಕಮೆಂಟ್ ಆಗ್ತಾನಲ್ಲ, ನಮ್ಮ ಬಗ್ಗೆ ಕಮೆಂಟ್ ಆಗ್ತೀಯಲ್ಲ, ನೀನ್ ಮಾತಾಡ್ದ ಅವತ್ತು ಬಂದ್ಬಿಟ್ಟು ನೋಡಿ ಬಿಜೆಪಿ ಗೌರ್ಮೆಂಟ್ ಹಿಂಗ್ ಮಾಡ್ತಾ ಇದೆ ಅಂದ್ಬಿಟ್ಟು. ನಿನಗೆ ಮಾಡಕ್ಕೆ ಕೆಲಸ ಇಲ್ಲ ಅಂತ ಹೇಳಿದ್ರೆ ಅಯೋಗ್ಯ ಹೋಗ್ಬಿಟ್ಟು ಯಾವ್ದಾದ್ರು ಕೆಲಸ ಹುಡ್ಕೊಂಡು ಕೆಲಸ ಮಾಡು. ಫೇಸ್ಬುಕ್ ಅಲ್ಲಿ ಕಲ್ಲಲ್ಲಾಡ್ಸಕ್ ಬರ್ಬೇಡ, ಕುತ್ಕೊಂಡು ತಾಕತ್ತಿದ್ರೆ ಬಂದ್ಬಿಟ್ಟು ಪ್ರಶ್ನೆ ಮಾಡು, ನಿಮ್ಮ ನಾಯಕರಿಗೆ ಪ್ರಶ್ನೆ ಮಾಡು. ನಾವು ಬಿಜೆಪಿ ಅವ್ರ ಬಗ್ಗೆ ಬಾಯಿಗೆ ಬಂದಾಗ ಬೈತಾ ಇದ್ವಲ್ಲ ನಾಯಕರೇ, ಇವತ್ತು ನಿಮ್ಮ ಒಂದು ಆಡಳಿತದಲ್ಲಿ ಏನ್ ನಡೀತಿದೆ ಅಂತ ಹೋಗ್ ಕೇಳೋ ತಾಕತ್ತಿಲ್ವಾ, ದಮ್ಮಿಲ್ವಾ ನಿಮ್ಗೆಲ್ಲ? ಕಮೆಂಟ್ ಹಾಕ್ತೀರಾ ಕುತ್ಕೊಂಡು.
ಕೋದಂಡ ಅವರು ಅವಾಗ ದಯಾನಂದ್, ಕಮಿಷನರ್ ದಯಾನಂದ್ ಅವ್ರ ಬಗ್ಗೆ ಹೇಳಿದ್ರು. ಖಂಡಿತವಾಗಿ ನಾವು 2-3 ವರ್ಷದಿಂದ ಅಬ್ಸರ್ವ್ ಮಾಡ್ತಾ ಇದೀವಿ. ಇಷ್ಟು ಸಮಯದಲ್ಲಿ ಬಂದಿದ್ದ ಕಮಿಷನರ್ಗಳಲ್ಲಿ ಪ್ರೋ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರೋರು ಇವರು ಒಬ್ಬರೇ ನಮಗೆ ಕಾಣಿಸ್ತಾ ಇರೋದು. ಆದ್ರೆ ಇಲ್ಲಿ ಸಮಸ್ಯೆ ಕೆಳಗಿನ ಹಂತದಲ್ಲಿ DCPಗಳು, ACPಗಳು, ಸ್ಟೇಷನ್ ಲೆವೆಲ್ ಬಿಟ್ಬಿಡಿ, ಇನ್ಸ್ಪೆಕ್ಟರ್ ಅವರನ್ನ ಯಾರು ಮಾನಿಟರ್ ಮಾಡ್ತಾರೆ? ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇರೋದು most of the DCP and ACPs. ನಮ್ಗೆ ಗೊತ್ತಿದ್ದಂಗೆ ಇವರು ತಕ್ಷಣ ದೂರ ಬಂದ ತಕ್ಷಣ ಫೋನ್ ಮಾಡ್ತಾರೆ ಹೈಯರ್ ಆಫೀಸರ್ಗೆ, ಅವ್ರು ಏನೋ ಒಂದು ಹೇಳ್ತಾರೆ, ಅವ್ರಿಗೆ ಒತ್ತಡ ಏನೋ ಗೊತ್ತಿಲ್ಲ. ಬೆರಳೆಣಿಕೆಯಷ್ಟು ನಮ್ಗೆ ಒಳ್ಳೆ ಇನ್ಸ್ಪೆಕ್ಟರ್ಸ್ ಆಗಲಿ, ACPಗಳಂತೂ ನನಗೆ ಯಾರು ಇಷ್ಟವರೆಗೊಬ್ರು ಕಾರ್ಯೋನ್ಮುಖ ಅಂದ್ರೆ ಏನು ಪ್ರೋಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ ಅಂತ ನಮ್ಗೆ ಯಾರು ಕಾಣಿಸಿಲ್ಲ. ಯಾರಾದರೂ ಇದ್ರೆ ದಯವಿಟ್ಟು ಕ್ಷಮಿಸಿ ಅದ್ರ ಬಗ್ಗೆ. ಬಟ್ ನನ್ನ ವೈಯಕ್ತಿಕ ಇದೆ ಇರ್ತಾನೆ, DCPಗಳು ಬಹುತೇಕ 70-80% DCPಗಳು ಅವ್ರು ಏನು ಕೆಲಸ ಮಾಡ್ತಾರೆ, ಯಾವ ಕಾನೂನು ಸುವ್ಯವಸ್ಥೆ ಮಾಡ್ತಾರೆ, ಅಥವಾ ಸ್ಟೇಷನ್ ಹಂತದಲ್ಲಿ ಅವ್ರಿಗೆ ಹಿಡಿತ ಎಷ್ಟಿದೆ ಖಂಡಿತವಾಗಿ ಅವ್ರಿಗೆ ಗೊತ್ತಿಲ್ಲ ಏನೋ ನಡೀತಾ ಇದೆ ಅಂತ. ದಯಾನಂದ್ ಸಾಹೇಬ್ರು ಏನೋ ಒಂದು ಇದು ಮಾಡ್ತಾ ಇದ್ದಾರೆ, ಪ್ರಯತ್ನ ಮಾಡ್ತಾ ಇದ್ದಾರೆ ಅಷ್ಟು ಅಲ್ಲಲ್ಲಿ ಈ ಡ್ಯಾನ್ಸ್ ಬಾರ್ಗಳನ್ನ ಕ್ಲೋಸ್ ಮಾಡೋದು ಇದೆಲ್ಲ ಮಾಡ್ತಾ ಇದ್ದಾರೆ.
ಎಸ್, ಒಂದು ವಿಚಾರವನ್ನ ಸಾಕಷ್ಟು ಜನರಿಗೆ ಗೊತ್ತಿಲ್ಲ, ಬೆಂಗಳೂರಿನಲ್ಲಿ ಇವತ್ತು ಆಲ್ಮೋಸ್ಟ್ 99% ಡ್ಯಾನ್ಸ್ ಬಾರ್ಗಳು ಬಂದಾಗಿದೆ, ಮುಚ್ಚೋಗಿದೆ. ಎಲ್ಲ ಅಲ್ಲಲ್ಲಿ ಕಳ್ತನದಲ್ಲಿ ಮಾಡ್ಕೋತಾ ಇರ್ಬೋದೇನೋ ಗೊತ್ತಿಲ್ಲ. ಬಟ್ ನೀವು ಈ ಹಿಂದೆ ಬೆಂಗಳೂರಿನಲ್ಲಿ ನೋಡೋದಾದ್ರೆ ನಾವೇನೆ ಒಂದು ರಿಯಾಲಿಟಿ ಚೆಕ್ ಮಾಡಿ ಸಾಕಷ್ಟು ಎಕ್ಸ್ಪೋಸ್ ಮಾಡಿದ್ವಿ. ಸುಮಾರು 28 ಡ್ಯಾನ್ಸ್ ಬಾರ್ಗಳು ಕೇವಲ ಶಾಂತಿನಗರ ಅಸೆಂಬ್ಲಿ ವ್ಯಾಪ್ತಿನಲ್ಲೇ ಇದ್ವು. ಸೊ ಇದನ್ನ ನಮ್ಮ ದಯಾನಂದ್ ಅವರು ಬಂದ ಕೂಡಲೇ ಸುಮಾರು ಒಂದು ತಿಂಗಳಲ್ಲಿ ಅವರು ಚಾರ್ಜ್ ತಗೊಂಡ ಒಂದು ತಿಂಗಳಲ್ಲಿ ಇಡೀ ಬೆಂಗಳೂರಿನಲ್ಲಿ ಡ್ಯಾನ್ಸ್ ಬಾರ್ಗಳನ್ನ ಮುಚ್ಚಿಸುವಂತ ಕೆಲಸನ ಮಾಡಿದ್ದಾರೆ. ಈವರೆಗೂ ಬೆಂಗಳೂರಿನಲ್ಲಿ ಸಾಕಷ್ಟು ಜನ ಕಮಿಷನರ್ಗಳು ಬಂದು ಹೋಗಿದ್ದಾರೆ. ಯಾರು ಕೂಡ ಡ್ಯಾನ್ಸ್ ಬಾರ್ಗಳನ್ನ ಹೋಗಿ ಕಾಟಾಚಾರಕ್ಕೆ ಒಂದೋ ಎರಡೋ ಮುಚ್ಚಿಸಿ ಅವಾಗ ಅವಾಗ ನಾವು ಮಾಡ್ತಾ ಇದೀವಿ ಕೆಲಸ ಅಂತ ಹೇಳಿ ತೋರ್ಸ್ ಬರ್ತಾ ಇದ್ರು. ಆದ್ರೆ Dayanand sir, hats off to you sir, ನೀವು ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡಿದೀರಾ. ಯಾಕಂತ ಹೇಳಿದ್ರೆ ಅಲ್ಲಿ ಡ್ಯಾನ್ಸ್ ಬಾರ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದ ಸಾಕಷ್ಟು ಹೆಣ್ಮಕ್ಳು ಬಲವಂತವಾಗಿ ಬೇರೆ ರಾಜ್ಯಗಳಿಂದ ಕರ್ಕೊಂಡ್ಬಂದು ಕೆಲಸ ಮಾಡಿಸಲಾಗ್ತಾ ಇತ್ತು. ಈ ಬಗ್ಗೆ ನಮ್ಮ ಸಾಕಷ್ಟು ದೂರುಗಳು ಕೂಡ ನಿಮ್ಮ ಬಳಿ ಬಂದಿದ್ವು. ಅದ್ರ ಮೇಲೆ ನೀವು ತುಂಬಾ ಚೆನ್ನಾಗಿ ಕೆಲಸ ಮಾಡಿದೀರಾ. ಹಾಗೇನೆ ನೀವು ಬೇರೆ ಕೆಲಸಗಳಲ್ಲೂ ನಮ್ಗೆ ಇನ್ಫಾರ್ಮೇಶನ್ ಬರ್ತಾ ಇದೆ, ಸಾಕಷ್ಟು ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದೀರಾ. ನಿಮ್ಮಲ್ಲೇ ನೀವು ನಿಮ್ಮ ಸ್ಟೇಷನ್ಗಳನ್ನ ಬೇರೆಯವರ ನಿಮ್ಮವ್ರನ್ನೇ ಕಳಿಸ್ಬಿಟ್ಟು ಒಂದು ದೂರದಾರ ರೀತಿಯಲ್ಲಿ ಒಂದು ಮಾನಿಟರ್ ಮಾಡುವಂತ ಕೆಲಸಗಳೆಲ್ಲ ಮಾಡ್ತಾ ಇದ್ದೀರಾ ಅಂತ ಹೇಳಿ ನಮ್ಗೆ ಮಾಹಿತಿ ಇದೆ. ಸೊ ನಮ್ಗೆ ನಿಮ್ಮ ಮೇಲೆ ತುಂಬಾ ಒಳ್ಳೆ ಅಭಿಪ್ರಾಯ ಇದೆ. ಅದೇ ರೀತಿನಲ್ಲಿ ದಯಮಾಡಿ ಎಲ್ಲಾ ಸ್ಟೇಷನ್ಗಳಿಗೂ ಹಾಗೆ ACP level ನಲ್ಲಿ ಆಫೀಸರ್ಗೆ, DCP level ಆಫೀಸರ್ಗೆ ಒಂದು ಕಂಟ್ರೋಲ್ ತಗೊಂಡು ಅವ್ರಿಗೆ ನಿಜವಾಗ್ಲೂ ಕಾನೂನಲ್ಲಿ ನೀನು ಯಾರಿಗೋ ಕೇಳ್ಕೊಂಡು ಕೆಲಸ ಮಾಡ್ಬೇಡ, ನಿನ್ಗೆ ಏನನ್ನ ಟ್ರೈನಿಂಗ್ ಅಲ್ಲಿ ಹೇಳ್ಕೊಟ್ಟಿದೀವಿ ನಾವು, ಏನು ಕಾನೂನಲ್ಲಿ ನಮ್ಗೆ ಅವಕಾಶ ಇದೆ ಆ ರೀತಿಯಲ್ಲಿ ಕೆಲಸ ಮಾಡು ಅಂತ ಹೇಳಿ ಒಂದು ಸೂಚನೆಯನ್ನ ಕೊಡಿ ಅಂತ ಹೇಳ್ತಾ ನಾನೊಂದು
ಹೌದು. ಈಗ BBMP ಬಗ್ಗೆ ಒಂದು ಮಾತು ಹೇಳ್ತೀನಿ. ನಮ್ಮಲ್ಲಿ ಈ ತರ ಕೆಲಸಗಳು ಕಂಡಾಗ ನಮ್ಮ ಕಾಮನ್ ಮ್ಯಾನ್ ಆಗಿ ನಮ್ಗೆ ಗೊತ್ತಿರಲ್ಲ ಯಾವ್ದೊಂದು ಕಾಣಿಸುತ್ತೆ ಈ ತರ ಅಕ್ರಮ. ನಾವು ಮೇಜರ್ ರೋಡ್ಸ್ ಅವ್ರಿಗೆ ಫೋನ್ ಮಾಡ್ಬೇಕಾ, ವಾರ್ಡ್ ಇಂಜಿನಿಯರಿಂಗ್ ಮಾಡ್ಬೇಕಾ, ಎಕ್ಸಿಕ್ಯೂಟಿವ್ ಇಂಜಿನಿಯರಿಂಗ್ ಮಾಡ್ಬೇಕಾ, ಚೀಫ್ ಇಂಜಿನಿಯರಿಂಗ್ ಮಾಡ್ಬೇಕಾ, ಅಥವಾ ಹೆಡ್ ಆಫೀಸಲ್ಲಿ ಒಂದು ಯಾವ್ದು ಸೆಕ್ಷನ್ ಇದೆ ಏನೋ ಪ್ರಾಜೆಕ್ಟ್ಸ್, ಮೇಜರ್ ಪ್ರಾಜೆಕ್ಟ್ಸ್ ಅವ್ರಿಗೆ ಮಾಡ್ಬೇಕಾ, ನಮ್ಗಂತೂ ಯಾವುದು ಗೊತ್ತಿರಲ್ಲ. ನಾವು ನಾರ್ಮಲ್ ಏನ್ ಮಾಡ್ತೀವಿ ಅಂದ್ರೆ ಒಂದು ಇಂಥ ರೋಡ್ಗಳಿದ್ದಾಗ ಮೇಜರ್ ಪ್ರಾಜೆಕ್ಟ್ಸ್ ಪ್ಲಸ್ ವಾರ್ಡಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮತ್ತೆ ಚೀಫ್ ಇಂಜಿನಿಯರ್ ಸಂಬಂಧಪಟ್ಟ ಯಾರು ಇರ್ತಾರೋ ಅವ್ರಿಗೆ ಕಳಿಸ್ತೀವಿ. ಈ ಹಂತ ಈ ಪ್ರಕರಣದಲ್ಲೂ ಆಗಿರೋದು ಅಷ್ಟೇನೆ. ನಾವು ಇದೆಲ್ಲ ಮಾಡಿದ್ಮೇಲೆ ಬೆಳಿಗ್ಗೆ ನಮ್ಗೆ ಫೋನ್ ಮಾಡಿ ಹೇಳ್ತಾರೆ ಇದು BMRCL ಇಲ್ಲಿ ಮೆಟ್ರೋ ನಡೀತಾ ಇದೆ, ಅವ್ರಿಗೆ ಹ್ಯಾಂಡ್ ಓವರ್ ಆಗಿದೆ, ಹಾಗಾಗಿ ನಮ್ಮ ಏನು ಇದರಲ್ಲಿ ಕೈವಾಡ ಅಂದ್ರೆ ಏನ್ ಹೇಳೋದು ಅದಕ್ಕೆ ಇನ್ವಾಲ್ವ್ಮೆಂಟ್ ಇರಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಒಂದು ಪ್ರಶ್ನೆ ಕೇಳ್ತಾ ಇರೋದು, BMRCL ಈಗ 700 ರೂಪಾಯಿ 750 ರೂಪಾಯಿ ಇವ್ರು ಏನ್ ಕಟ್ಟಬೇಕು ಸರ್ಕಾರಕ್ಕೆ ಪರ್ಮಿಷನ್ ತಗೊಂಡಾಗ? ಅದು BMRCLಗೆ ಕಟ್ಟಲ್ಲ ಅವರು, BBMPಗೆ ಕಟ್ಟಬೇಕು. ಹಾಗಾದ್ರೆ ಜವಾಬ್ದಾರಿ ಯಾರಿಗ್ ಬೇಕು? ಇವ್ರಿಗೆ ಗೊತ್ತಿರ್ಬೇಕು ಅಲ್ಲ.
ಸರ್, ನಾವು ಅದ್ರ ಬಗ್ಗೆ ಮಾತಾಡೋದ್ ಬೇಡ. ಅದು ಅವ್ರು ನಮ್ಮ ಹತ್ರ ಬಾಯಿಗೆ ಬಂದಿದೆಲ್ಲ ಹೇಳ್ತಾರೆ, ಹೇಳಿ.
ಹೇಳ್ತಾರೆ
ಇವರು BBMP ಅವ್ರು ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ, ಇಡೀ ರೋಡ್ ನ ನಾವು BMRCL ಅವ್ರು ಕೊಟ್ಬಿಟ್ಟಿದೀವಿ, ಹ್ಯಾಂಡ್ ಓವರ್ ಮಾಡ್ಬಿಟ್ಟಿದೀವಿ, ಹಾಗಾಗಿ ಅವರು OFC ಅವ್ರು ಯಾರಾದ್ರೂ ಬಂದು ಹಾಕಿದ್ರೆ ನಾವು ಅದನ್ನ ಏನು ಮಾಡ್ಲಿಕ್ಕೆ ಆಗಲ್ಲ, BMRC ಅವರೆಲ್ಲ ಅವ್ರು ಮಾಡ್ಬೇಕು ಅಂತೇಳಿ ಯಾರು ಅಲ್ಲ, ನಮ್ಮ ಮೇಜರ್ ರೋಡ್ಸ್ ಸಾವಿತ್ರಿ ಅಕ್ಕಿ ಅವ್ರು ಹೇಳಿದ ಮಾತು ಬೆಳಗ್ಗೆ ಫೋನ್ ಮಾಡಿದಾಗ.
ಹ್ಯಾಂಡ್ ಓವರ್ ಮಾಡಿದೀವಿ, ಅವರೇ ಮಾಡ್ಬೇಕು ಈಗ.
ಹಾಗಾಗಿ ಇದಕ್ಕೆ ದುಡ್ಡು ಕಟ್ಟಿಸ್ಕೊಂಡು ಪರ್ಮಿಷನ್ ಕೊಡ್ಲಿಕ್ಕೆ ಅವಕಾಶ ಇರೋದು BBMPಗೆನೆ. ಅಕಸ್ಮಾತ್ ತೆರಿಗೆ ಕಟ್ಟದೆ ಕೆಲಸ ಮಾಡ್ತಾರೆ ಅದಕ್ಕೆ ಕಂಪ್ಲೇಂಟ್ ಕೊಡೋ ಅಂತ ಅಥಾರಿಟಿ ಇರೋದು BBMPಗೆನೆ ಅಥವಾ ಸಾರ್ವಜನಿಕರಿಗೆ. ಅದನ್ನ ನಾವು ಸುಮ್ಮನೆ ಯಾರ್ದೋ ತಲೆಗೆ ಕಟ್ಟುವಂತ ಕೆಲಸನ BBMP ಅವ್ರು ಮಾಡ್ತಿದ್ದಾರೆ, ಅದು ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಸೊ ಹಾಗಾಗಿ ನಾವಿವತ್ತು ದೂರನ್ನು ಕೊಡುವಂತ ಕೆಲಸ ಮಾಡಿದೀವಿ. ಬಟ್ FIR ಆಗಿಲ್ಲ. ಒಂದು 2 ದಿವಸ ನಾವು ಟೈಮ್ ಕೊಡ್ತೀವಿ, ನಮ್ಗೇನು ಆತರ ಏನು ಇಲ್ಲ. ಒಂದು ತನಿಖೆ ಆಗ್ಲಿ, ತನಿಖೆ ಆಗಿ ಅವ್ರ ಹತ್ರ ಪರ್ಮಿಷನ್ ಇಲ್ಲ ಅಂತ ಹೇಳಿದ್ರೆ, ಈಗೇನು ಸುದ್ದಗುಂಟೆಪಾಳ್ಯ ಪೊಲೀಸ್ ಸ್ಟೇಷನ್ ಅಲ್ಲಿ ಮಾರುತಿ ಬಿ ನಾಯಕ್ ಅಂತೇಳಿ ಇನ್ಸ್ಪೆಕ್ಟರ್ ಇದ್ದಾರೆ, ಅವ್ರ ಬಗ್ಗೆ ಕೂಡ ಒಂದಷ್ಟು ಒಳ್ಳೆ ಮಾತುಗಳನ್ನ ಕೇಳಿದೀವಿ. ಅವ್ರನ್ನು ಕೆಲಸಗಳನ್ನ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ. ಬಟ್ ಈಗ ಅವ್ರು ನಾವು ಹೋದಾಗ ಇರ್ಲಿಲ್ಲ, ಸಬ್ ಇನ್ಸ್ಪೆಕ್ಟರ್ಗಳಿದ್ರು. ಸೊ ನೋಡೋಣ, ಅವ್ರು ಇನ್ನೊಂದ್ 2 ದಿವಸದಲ್ಲಿ ಇವರೆಲ್ಲ ಕರ್ಸ್ಕೊಂಡು ಯಾವ ರೀತಿ ತನಿಖೆ ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ನಾವು ಇನ್ ಮುಂದೆ ಇವರಿಗೆ ಸ್ಟೇಷನ್ ಮುಂದೆ ಹೋಗಿ ನಾವು ಮಾತಾಡಿ ಇವರು ನಮ್ಮ ಮೇಲೆ ಕಂಪ್ಲೇಂಟ್ ಹಾಕೋ ರೀತಿಯಲ್ಲಿ ನಾವು ಅವಕಾಶಗಳನ್ನ ಕೊಡಲ್ಲ. ನಾವೇನಿದ್ರು ಇನ್ ಮುಂದಕ್ಕೆ ಕಾನೂನು ಹೋರಾಟ ಮಾಡ್ತೀವಿ. ಒಂದು, ಇವ್ರು ಮಾಡ್ತಾರೆ ತಪ್ಪುಗಳಿಗೆ ಇವರೇ ಡಿಪಾರ್ಟ್ಮೆಂಟ್ ಅಲ್ಲೇ ಒಂದು ಕಂಪ್ಲೇಂಟ್ ಅನ್ನ ಕೊಡ್ತೀವಿ. ಅದ್ರ ಜೊತೆಗೆ ಇವ್ರನ್ನ ಇನ್ ಮುಂದಕ್ಕೆ ಲೋಕಾಯುಕ್ತ ನಮ್ಗೆ ಮ್ಯಾಕ್ಸಿಮಮ್ ಎಲ್ಲೆಲ್ಲಿ ಅವಕಾಶ ಇದೆಯೋ ಅಲ್ಲೆಲ್ಲ ಕರ್ಕೊಂಡೋಗಿ ನಿಲ್ಸ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದೀವಿ ಅಂತ ಹೇಳ್ತಾ ಈ ಒಂದು ಮಾತನ್ನ ಮುಗಿಸ್ತೀನಿ.
ಹೇಳ್ಬೇಡ, ಹೆಸರು ಹೇಳ್ಬೇಡ.
ಸೊ ಹಾಗೇನೆ ನಮ್ ಜೊತೆ ಇವತ್ತು ಸಂದೀಪ್ ಅವರಿದ್ದಾರೆ, ಹಾಗೇನೆ ರವಿಚಂದ್ರನ್ ಅವರಿದ್ದಾರೆ, ಆರ್ಮುಗಂ ಅವರಿದ್ದಾರೆ.
ರವಿಚಂದ್ರ. ಆರ್ಮುಗಂ.
ಇವರೆಲ್ಲ ಈ ಬೊಮ್ಮನಹಳ್ಳಿ ಹಾಗೆ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ನಮ್ಮ ಕಾರ್ಯಕರ್ತರು. ಹಾಗೇನೆ ಅವರ ಡೆಸಿಗ್ನೇಷನ್ ಕೂಡ ನಮ್ಗೆ ಗೊತ್ತಿಲ್ಲ, ಬರ್ತಾ ಇಲ್ಲ ಈಗ ಬಾಯಿಗೆ. ವಿಚಾರಗಳು ಹೇಳಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿ ಎಲ್ಲರೂ ತುಂಬಾ ಸೈನಿಕರು ಎಲ್ಲರೂ ಈಕ್ವಲ್.
ಸೈನಿಕರು ಈಕ್ವಲ್.
ಹಾಗಾಗಿ ನಾವು ಡೆಸಿಗ್ನೇಷನ್ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮ ಸೈನಿಕರು ನಮ್ಮ ಜೊತೆನಲ್ಲಿ ಇದ್ದಾರೆ. ಸೊ ಈ ಒಂದು ಸೈನಿಕರ ಜೊತೆಲಿ ನಾವು ಇವತ್ತು ಲೈವ್ ಮಾಡೋದಕ್ಕೆ ಸಂತೋಷ ಆಗ್ತದೆ ಅಂತ ಹೇಳ್ತಾ ಈ ಒಂದು ಲೈವ್ ಅನ್ನ ಮುಗಿಸ್ತೀನಿ.
ಅಲ್ಲಿಂದ ಫೋನ್.